ನವೆಂಬರ್ 7ರಂದು ರಾಜ್ಯಾದ್ಯಂತ ತೆರೆ ಕಾಣಲಿರುವ ರೋಣ ಚಿತ್ರಕ್ಕೆ ಮಹದೇವ ಕಾಲೇಜಿನಲ್ಲಿ ಅದ್ಭುತವಾದ ಪ್ರಮೋಷನ್. ಸ್ನೇಹಿತರೆ, ಸಿನಿಮಾ ಅಂದರೆ ನಮ್ಮ ಕನಸುಗಳನ್ನು ತೆರೆ ಮೇಲೆ ನೋಡುವಂತಹ ಒಂದು ದೃಶ್ಯ ಮಾಧ್ಯಮವಾಗಿದ್ದು, ಅಂತಹ ದೃಶ್ಯ ಮಾಧ್ಯಮಕ್ಕೆ ಕನ್ನಡ ಚಲನಚಿತ್ರರಂಗ ಇತಿಹಾಸದಲ್ಲೊಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡಲು ನಮ್ಮ ಹೊಸಕೋಟೆಯ ಮನೆಮಗ ರಘುರಾಜಾನಂದ್ ಅವರು ಅಪ್ಪಟ ಗ್ರಾಮೀಣ ಪ್ರತಿಭೆಯಾಗಿ ರಂಗಭೂಮಿಯಿಂದ ಸಿನಿಮಾ ರಂಗಕ್ಕೆ ಪ್ರಮೋಷನ್ ಆಗಿದ್ದು, ಮೊಟ್ಟ ಮೊದಲ ಬಾರಿಗೆ ರೋಣ ಚಿತ್ರದಲ್ಲಿ ನಾಯಕ ನಟನಾಗಿ ನಟಿಸಿದ್ದರೂ ಕೂಡ ಈ ಸಿನಿಮಾದ ಟ್ರೈಲರ್ ನೋಡಿದ್ರೆ ಯಾವುದೇ ರೀತಿಯಲ್ಲಿ ಹೊಸಬರ ಸಿನಿಮಾ ಅನ್ನಿಸುವುದಿಲ್ಲ. ಅದ್ಭುತವಾದ ಕಥಾ ಅಂದ್ರವನ್ನು ಹೊಂದಿರುವ ಈ ಸಿನಿಮಾ ಹಳ್ಳಿಗಾಡಿನ ಸೊಗಡಿನ ಜೊತೆಗೆ ಅಪ್ಪ ಮಗನ ಪ್ರೀತಿ, ಪ್ರೇಮ ಕಾವ್ಯ, ಹಾಗೆ ಸಂಗೀತ ಸಂಯೋಜನೆ, ಛಾಯಾಗ್ರಹಣ ಸೇರಿದಂತೆ ಎಲ್ಲವೂ ಕೂಡ ಸಸ್ಪೆನ್ಸು, ಥ್ರಿಲ್ಲರು, ಹಾರರು ಕೂಡ ಸಿನಿಮಾದಲ್ಲಿದ್ದು ಈ ಸಿನಿಮಾ ನಾಳೆ ತೆರೆ ಕಾಣ್ತಾ ಇದೆ. ಇನ್ನೊಂದು ವಿಶೇಷ ಅಂದರೆ, ರೋಣ ಚಿತ್ರದಲ್ಲಿ ನಾಯಕನಾಗಿ ನಟಿಸಿರುವ ರಘುರಾಜಾನಂದ ಅವರು ಹೊಸಕೋಟೆಯ ಮಹದೇವ ಕಾಲೇಜಿನ ಹಳೆಯ ವಿದ್ಯಾರ್ಥಿಯಲ್ಲದೆ ಕಾಲೇಜಿನ ಅಧ್ಯಕ್ಷರ ಮಗ ಕೂಡ ಆಗಿದ್ದು, ಸಿನಿಮಾ ಅದ್ಭುತವಾಗಿ ಮೂಡಿಬಂದಿದ್ದು, ಕಾಲೇಜಿನಲ್ಲಿ ಉತ್ತಮವಾದ ಪ್ರಮೋಷನ್ ನೀಡಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದು, ಈ ಸಿನಿಮಾವನ್ನು ಚಿತ್ರಮಂದಿರಗಳಲ್ಲೇ ನೋಡಿ ಬೆಂಬಲವನ್ನು ನೀಡಬೇಕು, ಸಪೋರ್ಟ್ ಮಾಡಬೇಕು ಅಂತ ನಾಯಕ ನಟರಾದ ರಘುರಾಜ ನಂದ ಅವರು ಮನವಿ ಮಾಡಿದ್ದಾರೆ. ಇನ್ನು ಚಿತ್ರದ ಬಗ್ಗೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ವಿದ್ಯಾರ್ಥಿಗಳು ಪೋಸ್ಟರ್ನ ಹಿಡಿಯುವ ಮುಖಾಂತರವಾಗಿ ಬೆಂಬಲವನ್ನು ಸೂಚಿಸಿದ್ದು, ಕುಟುಂಬ ಸಮೇತರಾಗಿ ಚಿತ್ರಮಂದಿರಗಳಲ್ಲಿ ಸಿನಿಮಾವನ್ನು ನೋಡುವ ಮಾತುಗಳನ್ನಾಡಿದ್ದಾರೆ. ಈ ಸಿನಿಮಾದಲ್ಲಿ ಏನಿದೆ ಅನ್ನೋದಕ್ಕಿಂತ ಏನಿಲ್ಲ ಅಂತ ನೀವು ಚಿತ್ರಮಂದಿರದಲ್ಲಿ ಸಿನಿಮಾ ನೋಡಿದಾಗ ಮಾತ್ರ ಗೊತ್ತಾಗುತ್ತೆ ಅಂತ ರಘುರಾಜಾನಂದ್ ಅವರು ತಿಳಿಸಿದರೆ, ಇನ್ನು ಈ ಕಾಲೇಜಿನ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯವನ್ನು ಈ ರೀತಿಯಾಗಿ ಹಂಚ್ಕೊಳ್ತಾ ಇದ್ದಾರೆ ನೋಡಿ.
ನಾಳೆ ನಾವು ಬರ್ತಾ ಇದೀವಿ ಕರ್ನಾಟಕದಲ್ಲಿ ಅಂತ. ಸೊ ನಿಮ್ಮ ಫ್ರೆಂಡ್ಸ್ ಗಳಿಗೆ ಟ್ರೈಲರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
So me being like I am a North Indian, me being a North Indian, like after seeing this movie, his trailer, Rana, I am very more excited to see it. Rona, I am sorry. Well, this movie trailer, like it's a epic scene, and I like the trailer. Me being like North Indian, even I like this. So I request, actually the more interesting thing is the person from like who is this movie's hero. He is from our college, the Mahadeva Pre-Institution College, and I'm excited to see this movie, and I request all of them to come and visit this movie. Thank you.
ಹೇಳಿ, ಏನ್ ಅನಿಸ್ತು ನಿಮ್ಗೆ?
Cinema trailer actually ಚೆನ್ನಾಗೇ ಇದೆ. ಈ ಮೂವಿ ನೋಡಿ ನಾವ್ ಏನ್ ತಿಳ್ಕೊಬೋದು ಅಂದ್ರೆ ಅಪ್ಪ ಮಗನ್ ಬಾಂಧವ್ಯ ತಿಳ್ಕೊಬೋದು ಅಂಡ್ ದೈವದ ಬಗ್ಗೆ ತಿಳ್ಕೊಬೋದು. ಅಂದ್ರೆ ದೇವ್ರ ಬಗ್ಗೆ, ದೇವ್ರ ಮೇಲಿರೋ ಭಕ್ತಿ ಅಂಡ್ ಸಂಸ್ಕೃತಿ, ನಮ್ ದೇಶದ ಸಂಸ್ಕೃತಿ ಯಾರು ಮರಿಬಾರ್ದು ಅನ್ನೋದನ್ನ ತಿಳ್ಕೊಬೋದು.
ಏ ಮಣಿ ಸರ್, ಮಣಿ ಸರ್.
ಅಂಡ್ ಅವ್ರ ಧೈರ್ಯ ಆ ಮೂವಿದಲ್ಲಿ, ಲೈಕ್ ಅಪ್ಪನ್ಗೋಸ್ಕರ ಅವರು ಹೋರಾಡ್ತಾರೆ ಅಂಡ್ ಊರ್ಗೋಸ್ಕರ ಹೋರಾಡ್ತಾರೆ, ದೈವಕ್ಕೋಸ್ಕರ ಹೋರಾಡ್ತಾರೆ, ಅದನ್ನ ತಿಳ್ಕೊಬೋದು. ಅಂಡ್ ಅವ್ರ ಪ್ರೀತಿ ಬಗ್ಗೆ ತಿಳ್ಕೊಬೋದು, ಲೈಕ್ ಲವ್ ಟುವರ್ಡ್ಸ್ ಪೀಪಲ್, ಜನರ ಧರ್ಮದ ಬಗ್ಗೆ ಅವರು ಏನು ಕೇರ್ ಮಾಡ್ತೀರಾ, ಲವ್ ಅದನ್ನೆಲ್ಲ ತಿಳ್ಕೊಬೋದು. ಸೊ.
ಟ್ರೈಲರ್ ತುಂಬಾ ಅತ್ಯದ್ಭುತವಾಗಿ ಮೂಡಿ ಬಂದಿದೆ. ಈ ಸಿನಿಮಾ ಯಶಸ್ವಿ ಆಗ್ಲಿ. ನಾವು, ನೀವು, ಕರ್ನಾಟಕದ ಜನತೆ ಹರಸಿ ಹಾರೈಸಿ 100 ದಿನ ಶತದಿನೋತ್ಸವ ಆಚರಿಸ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸೊ ಈ ಸಿನಿಮಾ ಶತಮಾನೋತ್ಸವನ ಆಚರಿಸಲಿ ಅಂತ ನಮ್ಮ ಕಾಲೇಜಿನ ಪರವಾಗಿ, ವಿದ್ಯಾರ್ಥಿ ಪರವಾಗಿ ಎಲ್ಲರೂ ಕೂಡ ಹಾರೈಸ್ತೀವಿ. ಸೊ ಯಾಕೆಂದ್ರೆ ಈ ಸಿನಿಮಾದ ನಿರ್ದೇಶಿಸಿರುವಂತವ್ರು ನಮ್ಮ 2016-17ನೇ ಸಾಲಿನ ಪ್ರಥಮ ವಿದ್ಯಾರ್ಥಿ ರಘುರಾಜನಂದನ. ಸೊ ಅವ್ನ ಮುಂದಿನ ದಾರಿ ಚೆನ್ನಾಗಿರ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ. ಎಲ್ಲರೂ ಕೂಡ ಸಿನಿಮಾ ನೋಡಿ ಅವ್ನ ಆಶೀರ್ವಾದ ಮಾಡ್ಬೇಕಂತ ನಮ್ಮಲ್ಲಿ ಕೇಳ್ಕೊತಿದ್ದೀವಿ.
ಭಾಷೆಯ ಒಂದು ಚಿತ್ರ ಇವತ್ತು ತೆರೆ ಕಾಣ್ತಾ ಇದೆ. ಆ ಒಂದು ರೋಣ ಸಿನಿಮಾದಲ್ಲಿ ನಮ್ಮ ಮುಂದೆ ಪಾಠ ಕೇಳ್ತಾ ಇದ್ದಂತ ಹುಡುಗ ಇವತ್ತು ಇಡೀ ಕರ್ನಾಟಕದಾದ್ಯಂತ, ಭಾರತದಾದ್ಯಂತ ಅಥವಾ ವಿದೇಶದಲ್ಲೂ ಸಹ ವಿಜೃಂಭಿಸ್ತಾ ಇದ್ದಾನೆ ಅಂತಂದ್ರೆ ಇದೆಲ್ಲ ಸಹ ನಮಗೂ ಅಷ್ಟೇನೆ ತುಂಬಾ ಒಂದು ಪ್ರತಿಷ್ಠೆಯ ವಿಷಯ ಆಗಿದೆ. ಈ ಸಿನಿಮಾ ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾ ಇದೆ, ಮತ್ತೆ ನಮ್ಮ ಸೊಗಡು ಏನಿದೆ ಭಾಷೆಯ ಸೊಗಡನ್ನ ಎತ್ತಿ ಹಿಡಿತಾ ಇದೆ. ಅದ್ರ ಜೊತೆಗೇನೆ ಸಹ ಒಂದು ದೈವದ ಹಿನ್ನೆಲೆಯನ್ನ ಈ ಒಂದು ಸಿನಿಮಾ ಮುಖ ತಂದಿದ್ದಾರೆ. ಹಾಗಾಗಿನೇ ಆ ದೈವನೇ ಅವರಿಗೆ ಆಶೀರ್ವಾದ ನೀಡುವ ಹಾಗೆ ಕಾಣ್ತಾ ಇದೆ. ಯಾಕಂದ್ರೆ ನಮ್ಮ
1 3 ಓಕೆ.
ನೋಡಿದೀರಾ, ತುಂಬಾ thanks. ನಿಮ್ಗೂ ಅಷ್ಟೇ, ಹುಡುಗರೆಲ್ಲಾನು ಪೇಷನ್ಸ್.
ಹೋಗ್ಬೋದು, ಸ್ಯಾಟರ್ಡೆ ಸಂಜೆನೂ ಹೋಗ್ಬೋದು ಸಿನಿಮಾಕ್ಕೆ. ಹೋಗಿ ನೋಡಿ ಸಿನಿಮಾ ಹೇಗಿದೆ ಅಂತ.
ಸರ್, ಏನಿಲ್ಲ ಸರ್, ನಮ್ಮ ಜನ ಒಳ್ಳೆ ಕಂಟೆಂಟ್ಗಳನ್ನ ತುಂಬಾ ಎಕ್ಸೆಪ್ಟ್ ಮಾಡ್ತಾ ಇದ್ದಾರೆ. ಈಗ ನೋಡ್ತಿದ್ರೆ ಹೊಸಬರು ಸಿನಿಮಾನು ತುಂಬ ಒಳ್ಳೆ ರೆಸ್ಪಾನ್ಸ್ಗಳೇ ಬರ್ತಾ ಇದೆ. ಏನಂದರೆ ಮೇನ್ ಕಂಟೆಂಟ್ ಒಂದು ಚೆನ್ನಾಗಿದ್ರೆ ಜನ ಖಂಡಿತ ಬಂದು ನಮ್ಮನ್ನು ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ಇದೆ. ಸೊ ಅದೇ ರೀತಿ ನಾವು ಈ ರೋಣ ಕಂಟೆಂಟ್ನು ಮೇನಾಗಿ ಸಬ್ಜೆಕ್ಟ್ ಮೇಲೇ ಕಾನ್ಸಂಟ್ರೇಟ್ ಮಾಡಿ, ಸೊ ಜನಕ್ಕೆ ಯಾವುದೇ ರೀತಿ ಬೋರ್ ಆಗದಿದ್ದಂಗೆ ಫುಲ್ ಪ್ಯಾಕ್ಡ್ ಎಂಟರ್ಟೈನ್ಮೆಂಟ್ ಆಗಬೇಕು ಅಂತಲೇ ಅದಕ್ಕೆ ತಕ್ಕಂಗೆ ಮಾಡ್ಕೊಂಡಿದ್ದೀವಿ. ಸೊ ಜನರ ಆಶೀರ್ವಾದ ಮಾಡ್ತಾರೆ ಅಂತ ಕಾಯ್ತಾ ಇದ್ದೀವಿ ಸರ್.
ಸರ್, ಸಾಕಷ್ಟು.
ನಮ್ಮ ಈ ಸಿನಿಮಾ ರೋಣ ಸಿನಿಮಾ ಬೇಸಿಕಲಿ ಒಂದು ಪೊಲಿಟಿಕಲ್ ಡ್ರಾಮಾ ಆಗಿರುತ್ತೆ. ಇದರಲ್ಲಿ ನಿಮಗೆಲ್ಲ ಪ್ರತಿಯೊಂದು ಎಲಿಮೆಂಟ್ಸು ಇರುತ್ತೆ. ಫಾರ್ ಎಕ್ಸಾಂಪಲ್ ಫನ್ ಎಲಿಮೆಂಟ್ಸ್ ಇರ್ಬೋದು, ಆ್ಯಕ್ಷನ್ ಎಲಿಮೆಂಟ್ಸು, ಆಮೇಲೆ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿರ್ಬೋದು. ನಿಮಗೆ ಓಪನಿಂಗಲ್ಲಿ ಒಂದು ಶಾರ್ಟ್ ಪ್ಲೇ ಆಗುತ್ತೆ. ಆ ಶಾರ್ಟ್ ಯಾಕೆ ಪ್ಲೇ ಆಗಿದೆ ಅಂತ ನಿಮಗೆ ಕೊನೆ ತನಕನೂ ಅದೊಂದು ಕಾಡ್ತಿರುತ್ತೆ. ಒಂದು ಸಸ್ಪೆನ್ಸ್ಗಳು ತುಂಬ ಚೆನ್ನಾಗಿ ಉಳ್ಸ್ಕೊಂಡಿದ್ದೀವಿ. ಆಮೇಲೆ ಈಗಿನ ಇದ್ರ ಪ್ರಕಾರ ಅಂದರೆ ಈಗಿನ ಏನದು ರಿಯಾಲಿಟಿಯಲ್ಲಿ ಪ್ಲಸ್ ಈಗಿನ ಪ್ರೆಸೆಂಟ್ ಸಿಚುವೇಷನಲ್ಲಿ ಎಲ್ಲರೂ ಹಳ್ಳಿನ ಬಿಟ್ಟು ತಮ್ಮ ಸಿಟಿಗೆ ಹೊಟ್ಟೋಗಿರ್ತಾರೆ. ಅಲ್ಲಿಂದ ವಾಪಸ್ ಬರೋಕ್ಕೆ ರೆಡಿ ಇರಲ್ಲ ಅವರು. ಅದು ಬಂದಾಗ ಯಾವ ಥರ ಇರುತ್ತೆ, ಒಂದು ಹಳ್ಳಿ ಮತ್ತು ಅಲ್ಲಿರೋ ಜನಗಳ ಮಧ್ಯ ಯಾವ ಥರ ಒಂದು ಬಾಂಡಿಂಗ್ ಇರಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ಗಳೆಲ್ಲ ಬರೆದು, ನಮ್ಮ ರೈಟ್ರ್ ಆದಿ ಸರ್ ಎಲ್ಲ ಬರೆದು ಒಂದು ಒಳ್ಳೆ ಸಬ್ಜೆಕ್ಟ್ನ ನಿಮಗೋಸ್ಕರ ತಂದಿದ್ದಾರೆ. ಒಂದು ತಂದೆ ಮಗನ ಬಾಂಡಿಂಗ್ ಆಗಿರ್ಬೋದು, ಆಮೇಲೆ ಸಂಬಂಧಗಳ ಒಂದು ಬಾಂಡಿಂಗ್, ಹ್ಯುಮ್ಯಾನಿಟಿ ಬಗ್ಗೆ ತುಂಬ ಅದ್ಭುತವಾಗಿ ಈ ಸಿನಿಮಾದಲ್ಲಿ ನೀವು ನೋಡ್ಬೋದು. ನೀವು ನೋಡಿದಾಗ ಯಾವುದೇ ರೀತಿ ಮುಜುಗರ ಆಗದಿದ್ದಂಗೆ ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡೋವಂಥ ಸಬ್ಜೆಕ್ಟ್ ಆಗಿರುತ್ತೆ.
ಸರ್, ಈಗ
ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಗಗನ್ ಬದೇರಿಯಾ ಅವ್ರಿಗೆ thanks ಹೇಳಬೇಕು. ಜೊತೇಲಿ ನಮಗೆ ಈ ಸಾಂಗ್ ಏನು ಎರಡು ರಿಲೀಸ್ ಆಗಿದೆ, ಅದನ್ನು ಬರೆದಿರೋದು ನಮ್ಮ ನಾಗೇಂದ್ರ ಪ್ರಸಾದ್ ಸರು. ನೀವು ಆಗಲೇ ಕೇಳಿರ್ತೀರ, ಅವರೆಲ್ಲ ಸುಮಾರು 3000 4000 ಹಾಡುಗಳನ್ನ ಬರೆದಿರೋರು. ಈ ಸಾಂಗ್ನು ಸುಮಾರು ಬರೀ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಬರ್ಕೊಟ್ರು ಸಾಂಗ್ನ. ತುಂಬ ಅದ್ಭುತವಾಗಿ ಈ ಸಾಂಗ್ನ ಒಂದು ಕೈಲಾಶ್ ಖೇರ್ ಸರ್ ಹತ್ರ ಆಡ್ಸಿದ್ವಿ. ಜಾತ್ರೆ ಸಾಂಗ್ನ ಆ್ಯಂಟೋನಿ ದಾಸನ್ ಸರ್ ಈಗಾಗಲೇ ಬ್ಯಾಂಗಲ್ ಬಂಗಾರಿ ಟಗರು ಸಾಂಗ್ ಎಲ್ಲ ಆಡಿರೋರು, ಅವ್ರ ಕೈಯಲ್ಲಿ ಆಡ್ಸಿದ್ವಿ. ಅವ್ರ ವಾಯ್ಸು ಪ್ಲಸ್ ಇವ್ರ ರೈಟಿಂಗ್ಸು ಪ್ಲಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ನ ಮ್ಯೂಸಿಕ್ಕು ಇದೆಲ್ಲ ಸೇರಿ ನಮಗೊಂದು ಒಳ್ಳೆ ಹೆಸರು ಸಿಕ್ಕಿದೆ ಅಂತ ಹೇಳ್ಬೋದು.
ಸರ್, ನಾಳೆ ರಿಲೀಸ್.
ಅಂತ ಥಿಯೇಟ್ರ್ ಇಲ್ಲ, ಸೊ ಒರೈನ್ ಅಪ್ಟೌನಲ್ಲಿ ರಿಲೀಸ್ ಆಗ್ತಾ ಇದೆ. ನಮಗೀಗ ಹೊಸಬ್ರು ಇರೋದ್ರಿಂದ ಒಂದೇ ಶೋ ಕೊಡ್ತಿದ್ದಾರೆ. ಯಾಕಂದರೆ ಈಗ ನಮಗೆ ಗೊತ್ತಿರೋದೆ ಹೊಸಬ್ರು ಅಂದರೆ ಸಿನಿಮಾಕ್ಕೆ ಜನ ಬರಲ್ಲ ಅನ್ನೋದು ರೀತಿ. ಸೊ ಈ ಒಂದು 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 ಶೋ ಏನು ಕೊಟ್ಟಿದ್ದಾರೆ ಅದನ್ನು ನಾವು ಫಿಲಪ್ ಮಾಡ್ಕೊಂಡು ಹೋದಾಗ ಅವ್ರಿಗೂ ಒಂದು ನಂಬಿಕೆ ಬರುತ್ತೆ. ಈಗ ನಾನು ಯಾರೂ ಅಲ್ಲ, ನನ್ನ ಒಂದು ವಿಸಿಟಿಂಗ್ ಕಾರ್ಡ್ ಆಗಿರುತ್ತೆ ಈ ರೋಣ ಸಿನಿಮಾ. ಸೊ ಅಲ್ಲಿ ನೋಡಿದಾಗೆ ಅವ್ರಿಗೆ ಅರ್ಥ ಆಗಬೇಕು ನಾನು ಏನು ಮಾಡಿದ್ದೀವಿ, ನಮ್ಮ ಒಂದು ಡೆಡಿಕೇಶನ್ ಏನಿದೆ, ನಮ್ಮ ವರ್ಕ್ ಏನಿದೆ, ನಾವು ಏನು ಸಬ್ಜೆಕ್ಟ್ನ ಹೇಳಬೇಕು ಅಂತ ಹೊರಟಿದ್ದೀರಿ. ಅದ್ರ ಮೇಲೇ ಜನ ಬಂದಾಗ ಶೋಸ್ನ ಡಬಲ್ ಮಾಡೋ ಚಾನ್ಸಸ್ ಇರುತ್ತೆ. ಅದ್ರ ಜೊತೆಯಲ್ಲಿ ಈ ಕಡೆ ಸುತ್ತಮುತ್ತ ಅಂದರೆ ಕೋಲಾರ, ಮಾಲೂರು, ಬಂಗಾರಪೇಟೆ, ವಿಜಯಪುರ ಪ್ರತಿಯೊಂದು ಕಡೆನೂ ರಿಲೀಸ್ ಮಾಡ್ತಾಯಿವೆ. ಅದು ಬಿಟ್ಟರೆ ಬಾದಾಮಿ, ಗದಗು, ಆಮೇಲೆ ಬಿಜಾಪುರ, ರೋಣ ಅಂತ ಊರಿದೆ, ಆ ಊರಲ್ಲೂ ರಿಲೀಸ್ ಆಗ್ತಾ ಇದೆ. ಉತ್ತರ ಕರ್ನಾಟಕದಲ್ಲೂ ಸುಮಾರು ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ. 40-45 ಥಿಯೇಟ್ರಲ್ಲಿ ರಿಲೀಸ್ ಆಗ್ತಾ ಇದೆ.
ನಾಳೆ ಎಲ್ಲರೂ.
ನಮಸ್ಕಾರ.
ನನ್ನ ಹೆಸರು ರಘುರಾಜನಂದ. ನಮ್ಮ ಸಿನಿಮಾ ರೋಣ ನವೆಂಬರ್ 7ಕ್ಕೆ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಸಿನಿಮಾದಲ್ಲಿ ನಿಮಗೆ ಯಾವುದೇ ಬೇಜಾರಾಗ್ದಿದ್ದಂಗೆ, ನೀವೇನು 100, 120 ರೂಪಾಯಿ ಕೊಡ್ತೀರೋ ಅದಕ್ಕೊಂದು ಒಳ್ಳೆ ಬೆಲೆ ಕೊಟ್ಟು ನಿಮಗೆ ಕಳಿಸ್ತೀವಿ ಅಂತ ಹೇಳ್ಬೋದು. ಪ್ರತಿಯೊಂದು ಎಲಿಮೆಂಟ್ಸು ನಿಮ್ಗೆ ಇಷ್ಟ ಆಗುತ್ತೆ. ಇದರಲ್ಲಿ ತಂದೆ ಮಗನ ಸೆಂಟಿಮೆಂಟು, ಒಂದು ಬೇಸಿಕಲಿ ನಾವು ಒಂದು ಹ್ಯುಮ್ಯಾನಿಟಿ ಬಗ್ಗೆ ತುಂಬ ಅದ್ಭುತವಾಗಿ ತೋರಿಸಿದ್ದೀವಿ. ಒಂದು ಹಳ್ಳಿ ಮತ್ತು ಅಲ್ಲಿರೋ ಜನಗಳ ಮಧ್ಯೆ ಯಾವ ಥರ ಬಾಂಡ್ ಇರಬೇಕು ಅನ್ನೋದನ್ನು ಅದ್ಭುತವಾಗಿ ತೋರಿಸಿದ್ದೀವಿ. ಜೊತೆಲಿ ಡಿವೈನ್ ಇರುತ್ತೆ. ಒಂದು ದೇವ್ರ ಬಗ್ಗೆ ತುಂಬ ಅದ್ಭುತವಾಗಿ ಒಂದು ಒಳ್ಳೆ ಕಂಟೆಂಟ್ ಇದೆ. ಅದನ್ನು ನೀವು ಥಿಯೇಟ್ರಿಗೆ ಬಂದಾಗೆ ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲರೂ ನವೆಂಬರ್ 7ಕ್ಕೆ ನಿಮ್ಮ ಹತ್ತಿರ ಚಿತ್ರಮಂದಿರಗಳಲ್ಲೇ ಹೋಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
ನಾನು 17ನೇ ಸಾಲಿನ ಮಹಾದೇವ ಪದವಿ ಪೂರ್ವ ಕಾಲೇಜಿನ ವಾಣಿಜ್ಯ ವಿಭಾಗದ ವಿದ್ಯಾರ್ಥಿ ಹಾಗೂ ನಮ್ಮ ಕಾಲೇಜಿನ ಅಧ್ಯಕ್ಷರಾದಂತಹ ರಾಮಾಂಜನಿ ಸರ್ ಅವರ ಮಗ. ಸೊ ಈ ಒಂದು ಸಿನಿಮಾ ಏನಿದೆ, ರೋಣ ಸಿನಿಮಾ, ಇದು ಒಂದು ಹಳ್ಳಿ ಸೊಗಡಿನ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾಕೆಂದರೆ ಅದ್ರಲ್ಲಿ ಮೂಡಿ ಬಂದಿರತಕ್ಕಂತಹ ಪ್ರತಿಯೊಂದು ಸೀನ್ರಿ ಸಹ ನಮ್ಮ ಹೊಸಕೋಟೆ ತಾಲೂಕಿನ ಸುತ್ತಮುತ್ತಲ ಹಳ್ಳಿಗಳಲ್ಲಿ ಚಿತ್ರೀಕರಣ ಮಾಡಿರ್ತಕ್ಕಂಥ ಒಂದು ಮೂವಿ. ಇವನ್ ನಮ್ಮ ಕಾಲೇಜಿನಲ್ಲೂ ಸಹ ಚಿತ್ರೀಕರಣ ನಡೆದಿದೆ ಸುಮಾರು ದಿನಗಳ ಕಾಲ. ಸೊ ಈ ಒಂದು ಸಿನಿಮಾನ ಯಾಕೆ ನೋಡಬೇಕು ಅಂತಂದರೆ, ಸೊ ನಮ್ಮ ಹೀರೋ ಹೇಳ್ದಂಗೆ ಅದರಲ್ಲಿ ಡಿವೈನ್ ಇದೆ, ಸಸ್ಪೆನ್ಸ್ ಇದೆ, ಕಾಮಿಡಿ ಇದೆ. ಸೊ ಎಲ್ಲದನ್ನು ಒಳಗೊಂಡಂತಹ 360 ಡಿಗ್ರಿ ಆ್ಯಂಗಲಲ್ಲಿ ನೋಡೋದಾದರೆ, ಒಂದು ಸರ್ಕಲ್ ಅಂದರೆ 360 ಡಿಗ್ರಿ ಆ್ಯಂಗಲ್, 360 ಡಿಗ್ರಿಲಿ ನೋಡಬೇಕು ಅಂತಂದರೆ ಈ ಸಿನಿಮಾದಲ್ಲಿ ಎಲ್ಲ ಆ್ಯಂಗಲಲ್ಲೂ ಸಹ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಹಾಗಾಗಿ ನಾಳೆ 7ನೇ ತಾರೀಕು ಎಲ್ಲ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಸಿನಿಮಾ ಥಿಯೇಟ್ರ್ಗಳಲ್ಲೂ ಕೂಡ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಫ್ಯಾಮಿಲಿ ಸಮೇತ ಒಂದು ರೋಣ ಸಿನಿಮಾಕ್ಕೆ ಬಂದು ಅದನ್ನು ನೋಡಿ ಹರಸಿ ಆಶೀರ್ವಾದ ಮಾಡಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. ಜೈ ಕರ್ನಾಟಕ, ಜೈ ರೋಣ.
Thank you sir.